ಯಾವ ರೀತಿ ಜಿಲ್ಲಾಡಳಿತ ಸಿದ್ಧತೆ ನಡೆದಿದೆ?
ಸೊ ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಎಂಟು ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ನಮ್ಮ ಮತಗಟ್ಟೆ ಅಧಿಕಾರಿಗಳು ಆ, ಅವರವರ ಮತಗಟ್ಟೆಗಳಿಗೆ ಹೋಗಿದ್ದಾರೆ. ಇವತ್ತು ನಾವು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಗೋಕಾಕದಲ್ಲಿ ಎಲ್ಲ ಮತಗಟ್ಟೆಗಳನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇಲ್ಲಿನೂ ಕೂಡ ಮತಗಟ್ಟೆ ಅಧಿಕಾರಿಗಳು ಈಗಾಗಲೇ ಬಂದಿದ್ದಾರೆ. ಎಲ್ಲ ತಯಾರಿಗಳನ್ನು, ನಾಳೆ ಮತದಾನಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದಾರೆ. ಎಲ್ಲ ಒಳ್ಳೆ ಆ, ವ್ಯವಸ್ಥೆ ಕೂಡ ಇದೆ. ಆಮೇಲೆ ಗೋಕಾಕ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ವಿಶೇಷ ಎಲ್ಲ ಮತಗಟ್ಟೆಗಳಲ್ಲಿನೂ ಕೂಡ ನಾವು webcasting C C T V ಕ್ಯಾಮರಾಗಳನ್ನು ಹಾಕಿದ್ದೇವೆ ಮತ್ತು ಆ, ವಿಶೇಷವಾದ ಹೆಚ್ಚಿನ ಭದ್ರತೆಯನ್ನು ಕೂಡ ಕೊಟ್ಟಿದ್ದೇವೆ. ಸೊ ಯಾವುದೇ ಆ, ಸಮಸ್ಯೆಗಳು ಇರೋದಿಲ್ಲ. ನಾಳೆ ಎಲ್ಲ ನಮ್ಮ ಆ, ಗೋಕಾಕ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾವು, ತಮ್ಮ ಕುಟುಂಬದವರು ಮತ್ತು ಎಲ್ಲ ತಮ್ಮ ಅಕ್ಕಪಕ್ಕದ ಮನೆದವರು ಎಲ್ಲರೂ ಬಂದು ಮತದಾನವನ್ನು ಮಾಡಿ ಒಂದು ಚುನಾವಣಾ ಪರ್ವ ಇದನ್ನು ಒಂದು ಹಬ್ಬದ ರೀತಿಯಲ್ಲಿ ತಾವು ಸಂಭ್ರಮಣೆ ಮಾಡಬೇಕು ಅಂತ ನಾನು ಕೇಳ್ತೇನೆ.
ಸರ್, ಸೂಕ್ಷ್ಮ ಇದನ್ನ ಮತಗಟ್ಟೆ ಇರ್ತಾವಲ್ಲ ಸರ್, ಅಲ್ಲಿ ಏನಾದರೂ ಅರೆಸೇನೆಯನ್ನು ನಿಯೋಜನೆ ಮಾಡಿದಾರಾ?
ಹೌದು, ಎಲ್ಲಿ ಆ, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಮತಗಟ್ಟೆಗಳು ಇದೆ ಅಲ್ಲಿ ನಾವು ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ಕೊಟ್ಟಿದ್ದೇವೆ. ಮತ್ತು ಎಲ್ಲಿ ಐದು ಮತಗಟ್ಟೆಗಳಿಗಿಂತ ಜಾಸ್ತಿ ಇದೆ ಅಲ್ಲಿ ನಾವು ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸಸ್ಗಳನ್ನು ಕೂಡ ನಾವು ಆ, ಹಾಕಿದ್ದೇವೆ. ಸೊ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹತ್ತು ಸಾ ಹತ್ತು ಸಾವಿರಕ್ಕಿಂತ ಅಧಿಕ ಒಂದು ಪೊಲೀಸ್ ಸಿಬ್ಬಂದಿಯನ್ನು ನಾವು ಹಾಕಿದ್ದೇವೆ ಮತ್ತು ಆ, ಇಡೀ ಜಿಲ್ಲೆಯಲ್ಲಿ ಇಪ್ಪತ್ತಾರೂವರೆ ಸಾವಿರ ಜನ ನಮ್ಮ ಮತಗಟ್ಟೆ ಅಧಿಕಾರಿಗಳು ಹೋಗಿದ್ದಾರೆ. ಸೊ ಯಾವುದೂ ಸಮಸ್ಯೆ ಇರೋದಿಲ್ಲ. ನಮ್ಮ ಗೋಕಾಕ್ ಇದರಲ್ಲಿ ಎರಡು ನೂರ ತೊಂಬತ್ತು ಆ, ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ಎಲ್ಲ ಸಿಬ್ಬಂದಿಗಳು ಬಂದಿದ್ದಾರೆ ಮತ್ತು ಇನ್ನೂ ಸ್ವಲ್ಪ ನಮ್ಮ ಹತ್ರ ರಿಸರ್ವ್ ಇದ್ದಾರೆ. ಸೊ ಎಲ್ಲಿ ಆ, ಬೇಕಾದರೆ ಅವರಿಗೂ ಕೂಡ ನಾವು ಉಪಯೋಗ ಮಾಡ್ಕೋತೇವೆ. ಆಮೇಲೆ ಇ ಸಿ ಅಲ್ಲಿ ಇಂಜಿನಿಯರ್ಸ್ ಕೂಡ ಇದ್ದಾರೆ. ಸೊ ಯಾವುದೇ ಆಮೇಲೆ ಆ, ಸಾಕಷ್ಟು ರಿಸರ್ವ್ ಮಷಿನ್ಸ್ಗಳು ಕೂಡ ಇದ್ದಾವೆ. ಸೊ ಎಲ್ಲ ಸಕಲ ಸಿದ್ಧತೆಗಳು ಆಗಿದೆ. ಸೊ ಯಾವುದೂ ಸಮಸ್ಯೆ ಇಲ್ಲ. ಎಲ್ಲ ಮತದಾನ ಜಸ್ಟ್ ನಮಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಬೇಕು. ಕಳೆದ ಸತಿ ಗೋಕಾಕದಲ್ಲಿ ಸ್ವಲ್ಪ ಕಡಿಮೆ ಮತದಾನ ಆಗಿದೆ. ಈ ಸತಿ ಗೋಕಾಕ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಗೋಕಾಕಲ್ಲಿ ಜಾಸ್ತಿ ಮತದಾನ ಆಗಬೇಕು ಅನ್ನೋದು ನಮ್ಮ ಒಂದು ಕಳಕಳಿಯ ವಿನಂತಿ ಇದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನವನ್ನು ಮಾಡಿ.
ಸರ್, ಯಾವ ರೀತಿ ಜಿಲ್ಲಾಡಳಿತ ಸಿದ್ಧತೆ ನಡೆದಿದೆ?
ಸೊ ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಎಂಟು ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ನಮ್ಮ ಮತಗಟ್ಟೆ ಅಧಿಕಾರಿಗಳು ಆ, ಅವರವರ ಮತಗಟ್ಟೆಗಳಿಗೆ ಹೋಗಿದ್ದಾರೆ. ಇವತ್ತು ನಾವು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಗೋಕಾಕದಲ್ಲಿ ಎಲ್ಲ ಮತಗಟ್ಟೆಗಳನ್ನು ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಇಲ್ಲಿನೂ ಕೂಡ ಮತಗಟ್ಟೆ ಅಧಿಕಾರಿಗಳು ಈಗಾಗಲೇ ಬಂದಿದ್ದಾರೆ. ಎಲ್ಲ ತಯಾರಿಗಳನ್ನು, ನಾಳೆ ಮತದಾನಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೋತಾ ಇದ್ದಾರೆ. ಎಲ್ಲ ಒಳ್ಳೆ ಆ, ವ್ಯವಸ್ಥೆ ಕೂಡ ಇದೆ. ಆಮೇಲೆ ಗೋಕಾಕ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ವಿಶೇಷ ಎಲ್ಲ ಮತಗಟ್ಟೆಗಳಲ್ಲಿನೂ ಕೂಡ ನಾವು webcasting C C T V ಕ್ಯಾಮರಾಗಳನ್ನು ಹಾಕಿದ್ದೇವೆ ಮತ್ತು ಆ, ವಿಶೇಷವಾದ ಹೆಚ್ಚಿನ ಭದ್ರತೆಯನ್ನು ಕೂಡ ಕೊಟ್ಟಿದ್ದೇವೆ. ಸೊ ಯಾವುದೇ ಆ, ಸಮಸ್ಯೆಗಳು ಇರುವುದಿಲ್ಲ. ನಾಳೆ ಎಲ್ಲ ನಮ್ಮ ಆ, ಗೋಕಾಕ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾವು, ತಮ್ಮ ಕುಟುಂಬದವರು ಮತ್ತು ಎಲ್ಲ ತಮ್ಮ ಅಕ್ಕಪಕ್ಕದ ಮನೆದವರು ಎಲ್ಲರೂ ಬಂದು ಮತದಾನವನ್ನು ಮಾಡಿ ಒಂದು ಚುನಾವಣಾ ಪರ್ವ ಇದನ್ನು ಒಂದು ಹಬ್ಬದ ರೀತಿಯಲ್ಲಿ ತಾವು ಸಂಭ್ರಮಣೆ ಮಾಡಬೇಕು ಅಂತ ನಾನು ಕೇಳ್ತೇನೆ.
ಸರ್, ಸೂಕ್ಷ್ಮ ಇದನ್ನ ಮತಗಟ್ಟೆ ಇರ್ತಾವಲ್ಲ ಸರ್, ಅಲ್ಲಿ ಏನಾದರೂ ಅರೆಶಾಣೆಯನ್ನು ನಿಯೋಜನೆ ಮಾಡಿದ್ದೀರಾ?
ಹೌದು, ಎಲ್ಲಿ ಆ, ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಮತಗಟ್ಟೆಗಳು ಇದೆ ಅಲ್ಲಿ ನಾವು ಹೆಚ್ಚಿನ ಪೊಲೀಸ್ ಭದ್ರತೆಯನ್ನು ಕೊಟ್ಟಿದ್ದೇವೆ. ಮತ್ತು ಎಲ್ಲಿ ಐದು ಮತಗಟ್ಟೆಗಳಿಗಿಂತ ಜಾಸ್ತಿ ಇದೆ ಅಲ್ಲಿ ನಾವು ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸಸ್ಗಳನ್ನು ಕೂಡ ನಾವು ಆ, ಹಾಕಿದ್ದೇವೆ. ಸೊ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹತ್ತು ಸಾ ಹತ್ತು ಸಾವಿರಕ್ಕಿಂತ ಅಧಿಕ ಒಂದು ಪೊಲೀಸ್ ಸಿಬ್ಬಂದಿಯನ್ನು ನಾವು ಹಾಕಿದ್ದೇವೆ ಮತ್ತು ಆ, ಇಡೀ ಜಿಲ್ಲೆಯಲ್ಲಿ ಇಪ್ಪತ್ತಾರೂವರೆ ಸಾವಿರ ಜನ ನಮ್ಮ ಮತಗಟ್ಟೆ ಅಧಿಕಾರಿಗಳು ಹೋಗಿದ್ದಾರೆ. ಸೊ ಯಾವುದೂ ಸಮಸ್ಯೆ ಇರೋದಿಲ್ಲ. ನಮ್ಮ ಗೋಕಾಕ್ ಇದರಲ್ಲಿ ಎರಡು ನೂರ ತೊಂಬತ್ತು ಆ, ವಿಧಾನಸಭಾ ಕ್ಷೇತ್ರಗಳಿಗೂ ಕೂಡ ಎಲ್ಲ ಸಿಬ್ಬಂದಿಗಳು ಬಂದಿದ್ದಾರೆ ಮತ್ತು ಇನ್ನೂ ಸ್ವಲ್ಪ ನಮ್ಮ ಹತ್ರ ರಿಸರ್ವ್ ಇದ್ದಾರೆ. ಸೊ ಎಲ್ಲಿ ಆ, ಬೇಕಾದ್ರೆ ಅವರಿಗೂ ಕೂಡ ನಾವು ಉಪಯೋಗ ಮಾಡ್ಕೋತೇವೆ. ಆಮೇಲೆ ಇ ಸಿ ಎಲ್ ಇಂಜಿನಿಯರ್ಸ್ ಕೂಡ ಇದ್ದಾರೆ. ಸೊ ಯಾವುದೇ ಆಮೇಲೆ ಯ- ಸಾಕಷ್ಟು ರಿಸರ್ವ್ ಮಷಿನ್ಸ್ಗಳು ಕೂಡ ಇದ್ದಾವೆ. ಸೊ ಎಲ್ಲ ಸಕಲ ಸಿದ್ಧತೆಗಳು ಆಗಿದೆ. ಸೊ ಯಾವುದೂ ಸಮಸ್ಯೆ ಇಲ್ಲ. ಎಲ್ಲ ಮತದಾನ ಜಸ್ಟ್ ನಮಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಬೇಕು. ಕಳೆದ ಸತಿ ಗೋಕಾಕದಲ್ಲಿ ಸ್ವಲ್ಪ ಕಡಿಮೆ ಮತದಾನ ಆಗಿದೆ. ಈ ಸತಿ ಗೋಕಾಕ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಗೋಕಾಕಲ್ಲಿ ಜಾಸ್ತಿ ಮತದಾನ ಆಗಬೇಕು ಅನ್ನೋದು ನಮ್ಮ ಒಂದು ಕಳಕಳಿಯ ವಿನಂತಿ ಇದೆ. ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನವನ್ನು ಮಾಡಿ.
ಸರ್.